ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ಇವತ್ತು ನಿಮಗೆ Appis Cookeryಯಲ್ಲಿ ಒಂದು ಸಿಂಪಲ್ ಆಗಿರುವಂತಹ ಪಟಾಪಟ್ ಅಂತ ಮಾಡುವಂತಹ ಮನೆ ಮದ್ದನ್ನ ತಿಳಿಸ್ಕೊಡ್ತೀನಿ. ಏನಕ್ಕೆ ಅಂತಂದ್ರೆ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಇಂಪ್ರೂವ್ ಆಗಬೇಕು, ಮಕ್ಕಳು ತುಂಬಾನೇ ತೊದಲು ಮಾತಾಡ್ತಾ ಇರ್ತಾರೆ, ಮಕ್ಕಳು ಸ್ಪಷ್ಟವಾಗಿ ಮಾತಾಡಬೇಕು, ಪಟಾಪಟ್ ಅಂತ ಮಾತಾಡಬೇಕು ಅಂತ ಇರುತ್ತೆ ಎಲ್ಲ ಪೇರೆಂಟ್ಸ್ಗೂ ಕೂಡ. ಅಂತ ಮಕ್ಕಳಿಗೆ ನೀವು ಇದನ್ನ ಮಾಡಿ ಕುಡಿಸಿದ್ರೆ ರಿಸಲ್ಟ್ 100% ಪಕ್ಕಾ ಸಿಗತ್ತೆ. ಆಯುರ್ವೇದದಲ್ಲಿ ತುಂಬಾನೇ ಮಹತ್ವ ಇದೆ. ಆಯುರ್ವೇದದಲ್ಲಿ ಇದನ್ನ ಹೆಚ್ಚಾಗಿ ಬಳಸ್ತಾರೆ. ಒಣಗಿದ ಬೇರ್ ತರ ಕಾಣಿಸುತ್ತೆ, ಆದ್ರೆ ತೇದ್ಬಿಟ್ಟು ಇದನ್ನ ಮಕ್ಕಳಿಗೆ ಕುಡಿಸೋದ್ರಿಂದ ಕೇವಲ ಸ್ಪಷ್ಟವಾಗಿ ಮಾತಾಡೋದು, ಜ್ಞಾಪಕ ಶಕ್ತಿ ಎರಡೇ ಅಲ್ಲ, ತುಂಬಾ ರೀತಿಯಾಗಿ ಇದು ಹೆಲ್ಪ್ ಆಗತ್ತೆ. ಸ್ವಲ್ಪ ಕಲ್ ಮೇಲೆ ನೀರ್ ಹಾಕೊಳ್ಳಿ. ನೀರ್ ಹಾಕೊಂಡಾದ್ಮೇಲೆ ಬಜೆ ಇರುತ್ತಲ್ಲ, ಅದನ್ನ ನೀಟಾಗಿ ತೇದ್ಬೇಕು. ಈ ರೀತಿಯಾಗಿ ಚೆನ್ನಾಗಿ ತೇದ್ಬೇಕು. ಇದು ಜ್ಞಾಪಕ ಶಕ್ತಿ ಆಗಿರ್ಬೋದು ಅಥವಾ ಮಕ್ಕಳು ಬೇಗನೆ ಸ್ಪಷ್ಟವಾಗಿ ಮಾತಾಡೋದಕ್ಕೆ ಮಾತ್ರ ಅಲ್ಲ, ಇವನ್ ಜೀರ್ಣಶಕ್ತಿಗೂ ಕೂಡ ತುಂಬಾನೇ ಒಳ್ಳೇದು. ಮಕ್ಕಳು ಹೊಟ್ಟೆ ಉಬ್ಬಿರುತ್ತೆ, ಈ ರೀತಿ ಪ್ರಾಬ್ಲಮ್ ಎಲ್ಲ ಇರುತ್ತಲ್ಲ, ಅದಕ್ಕೂ ಕೂಡ ತುಂಬಾನೇ ಒಳ್ಳೇದು. ಇದನ್ನ ಒಂದು 2.5-3 ತಿಂಗಳ ಆದ್ಮೇಲೆ ಮಕ್ಕಳಿಗೆ ದಿನಾ ಹಾಕ್ತಾರೆ. ಒಂದ್ ವರ್ಷ ತನಕ ಇದನ್ನ ದಿನಾ ಹಾಕ್ತಾರೆ. ಬೆಳಗ್ಗೆ ಸ್ನಾನ ಮಾಡಿಸ್ಕೊಂಡ್ ಬರ್ತಾರಲ್ಲ, ಅವಾಗ ರೆಡಿ ಮಾಡಿಟ್ಕೊಂತಾರೆ. ರೆಡಿ ಮಾಡಿಟ್ಕೊಂಡಾದ್ಮೇಲೆ ದಿನ ಸ್ವಲ್ಪ ಸ್ವಲ್ಪನೇ ತೇದಿ ಹಾಕ್ತಾರೆ. ಚಿಕ್ಕ ಪುಟಾಣಿ ಮಕ್ಕಳಿಗೆ 3 ತಿಂಗಳು, 2 ತಿಂಗಳು, 2.5 ತಿಂಗಳು ಇರೋ ಮಕ್ಕಳಿಗೆ ಸ್ವಲ್ಪನೇ ಸ್ವಲ್ಪ ಹಾಕ್ತಾರೆ. ಯಾಕಂದ್ರೆ ಇದು ಖಾರ ಇರುತ್ತೆ ಮತ್ತೆ ಒಗ್ರು ಒಗ್ರು ಇರುತ್ತೆ. ಹಾಗಾಗಿ ಇವಾಗ 2 ತಿಂಗಳು 3 ತಿಂಗಳು ಇರುತ್ತಲ್ಲ, ಆ ಮಕ್ಕಳಿಗೆ ಸ್ವಲ್ಪನೇ ಸ್ವಲ್ಪ ನೆಕ್ಸಿ ಬಿಡ್ತಾರೆ ಅಷ್ಟೇನೆ. ಮಲೆನಾಡು ಮತ್ತೆ ಕರಾವಳಿ ಪ್ರದೇಶಗಳಲ್ಲಿ ಇದನ್ನ ತಪ್ಪಿಸೋದೇ ಇಲ್ಲ. ಯಾವ ಮನೇಲಿ ಮಕ್ಳಿರ್ತಾರೆ ಆ ಮನೇಲಿ ಬಜೆ ಬೇರು ಇದ್ದೇ ಇರುತ್ತೆ. ಇದೊಂದ್ ರೀತಿ ಬೇರನ್ನ ಒಣಗಿದ ಹಾಗೆ ಕಾಣುತ್ತೆ ನೋಡಿ, ನಿಮ್ಗೆ ಫುಲ್ ಡ್ರೈ ಆಗಿ ಒಣಗಿದ ಹಾಗೆ ಕಾಣುತ್ತೆ. ಆದ್ರೆ ಇದು ತುಂಬಾನೇ ಒಳ್ಳೇದು. ನಿಮ್ಗೆ ಆಯುರ್ವೇದದಲ್ಲೂ ಕೂಡ ಬಜೆ ಮಹತ್ವವನ್ನ ತಿಳಿಸಿದ್ದಾರೆ. ಮಕ್ಕಳಿಗೆ ಸರಿಯಾಗಿ ಜೀರ್ಣ ಆಗಲ್ಲ, ಹೊಟ್ಟೆ ಉಬ್ಬಿರುತ್ತೆ ಅಂದಾಗೆಲ್ಲ ಮಕ್ಕಳು ಕಿರಿಕಿರಿ ಮಾಡ್ತಾ ಇರ್ತಾವಲ್ಲ, ಅವಾಗ ಸ್ವಲ್ಪ ಬಜೆನ ತೇದಿ ಇದನ್ನ ನೆಕ್ಸಿದ್ರೆ ಆಯ್ತು. ಇದನ್ನ ಒಂದು ಸ್ಪೂನಿಗೆ ಹಾಕೋಬೇಕು ನೀಟಾಗಿ ಈ ರೀತಿ. ಏನಿಲ್ಲ, ಒಂದ್ ಕೈಲಿ ಇಷ್ಟು ತಗೊಂಡು ಸ್ವಲ್ಪ ಇಷ್ಟು ತಗೊಂಡು ಚಿಕ್ಕ ಮಕ್ಳು ನಾಲ್ಗೆಗೆ ನೀಟಾಗಿ ಅದನ್ನ ಹೀಗಾಕಿ ಹೀಗೆ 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 ನಾಲ್ಗೆಗೆ ಮಾಡ್ಬೇಕು. ಆಗ ಇದು ಎಫೆಕ್ಟ್ ಆಗತ್ತೆ. ಇದನ್ನ ಮಕ್ಳಿಗೆ ಹಾಗೇನು ಕುಡಿಸ್ಬೋದು, ಆದ್ರೆ ಸ್ವಲ್ಪ ಒಗ್ರಿರುತ್ತೆ, ಖಾರ ಇರುತ್ತೆ. ಮಕ್ಳು ಏನಾದ್ರೂ ಕುಡಿಯೋದಕ್ಕೆ ಗಲಾಟೆ ಮಾಡಿದ್ರು ಅಂತಂದ್ರೆ ನೀವು ಇದಕ್ಕೆ ಸ್ವಲ್ಪ ಜೇನುತುಪ್ಪನ ಹಾಕೊಂಡು ನೀಟಾಗಿ ಜೇನುತುಪ್ಪನ ಕಲಿಸ್ಕೊಂಡು ಮಕ್ಳಿಗೆ ಕುಡಿಸಿ. ಮಕ್ಳು ಹಾಗೆ ಕುಡಿತಾರೆ ಅಂತಂದ್ರೆ ತುಂಬಾ ಎಫೆಕ್ಟಿವ್ ಆಗಿರುತ್ತಲ್ಲ, ಇದನ್ನೇ ಹಾಗೇನೆ ಕುಡಿಸಿ. ಒಂದು ಸೂಪರ್ ಮನೆ ಮದ್ದು ರೆಡಿ ಆಗಿದೆ. ಚಿಕ್ಕ ಮಕ್ಕಳಿಗೆ ನಾನು ಈಗಾಗಲೇ ಹೇಳ್ದೆ ಸ್ಪಷ್ಟವಾಗಿ ಮಾತಾಡೋದಕ್ಕೆ, ಮತ್ತೆ ಜ್ಞಾಪಕ ಶಕ್ತಿ ಇಂಪ್ರೂವ್ ಆಗೋದಕ್ಕೆ, ಮತ್ತೆ ಜೀರ್ಣಕ್ರಿಯೆನೂ ಕೂಡ ಅವ್ರಿಗೆ ಜೀರ್ಣ ಆಗ್ತಿಲ್ಲ ಅಂತಂದ್ರೆ ಇದರಿಂದ ಅದಕ್ಕೆ ಮುಕ್ತಿ ಸಿಗುತ್ತೆ. ಇನ್ನು ಕೆಲವ್ರು ಕೇಳ್ಬೋದು, ಬೆಂಗಳೂರಲ್ಲಿ ಎಲ್ಲಿ ಸಿಗುತ್ತೆ ಇದು ಬಜೆ ಅಂತ ಹೇಳಿ. ಗ್ರಂಥಿಕೆ ಅಂಗಡಿ ಇರುತ್ತಲ್ಲ, ಅಲ್ಲಿ ಬಜೆ ಸಿಗತ್ತೆ.
ಅದನ್ನ ತಂದು ನೀವು ಈ ರೀತಿಯಾಗಿ ಮಾಡಿ ಚಿಕ್ಕ ಪುಟಾಣಿ ಮಕ್ಕಳಿಗೆ ಕುಡಿಸ್ಬೋದು, ನೆಕ್ಕಿಸ್ಬೋದು. 2 ಮಂತ್ಸ್ ಮೇಲೆ ಸ್ವಲ್ಪ ಸ್ವಲ್ಪ ಇದಕ್ಕಿಂತ ಇದ್ರದ್ದು ಒಂದು ಕೈಯಲ್ಲಿ ಒಂದು ಇದು ತೆಗೆದ್ರೆ ಸಾಕು. ಇದಿರುತ್ತಲ್ಲ ಚಿಕ್ಕ ಪುಟಾಣಿ ಮಕ್ಕಳಿಗಾದ್ರೆ ಒಂದು ಇಷ್ಟು ಇದು ಮಾಡಿದ್ರೆ ಸಾಕು. ನಾಲ್ಗೆಗೆ ಹಚ್ಚಿ ನೀಟಾಗಿ ತಿಕ್ಕಿದ್ರೆ ಸಾಕು. ಇದಾಗಿತ್ತು ಇವತ್ತು ನಾನು ನಿಮಗೆ ತಿಳಿಸಿಕೊಟ್ಟಂತಹ ಮನೆಮದ್ದು, ಸಿಂಪಲ್ ಮನೆಮದ್ದು. ನೀವು ಕೂಡ ನಿಮ್ಮನೇಲೂ ಕೂಡ ಮಕ್ಕಳಿದ್ರೆ ಇದನ್ನ ಯಾವುದೇ ಟೆನ್ಷನ್ ಇಲ್ದೇನೆ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಯಲ್ಲಿ ಯಾರು ಪುಟಾಣಿ ಮಕ್ಕಳಿದ್ರೆ ಅವರಿಗೂ ಕೂಡ ಹೇಳ್ಬೋದು. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಧನ್ಯವಾದಗಳು.